ಉತ್ಸವ ಪ್ರಚಾರಕ್ಕೆ ವಾಹನ ಚಾಲನೆ ವಿಶ್ವನಾಥ್ ಮುರಡಿ. ಕನಕಗಿರಿ ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ತಾಲೂಕು ಆಡಳಿತ ಅಧಿಕಾರಿ ವಿಶ್ವನಾಥ್ ಮುರಡಿ ಅವರ ನೇತೃತ್ವದಲ್ಲಿ ಕನಕಗಿರಿ ಉತ್ಸವದ ಪ್ರಚಾರಕ್ಕಾಗಿ ವಾಹನವನ್ನು ಪೂಜೆ ಸಲ್ಲಿಸಿ ರಿಬ್ಬನ್ ಕಟ್ ಮಾಡಿ ಪುಷ್ಪಗಳನ್ನು ವಾಹನಕ್ಕೆ ಹಾಕುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ತಾಲೂಕು ಆಡಳಿತ ಅಧಿಕಾರಿ ವಿಶ್ವನಾಥ್ ಮುರಡಿ, ಕನಕಗಿರಿಯಲ್ಲಿ ನಡೆಯಲಿರುವ ಮಾರ್ಚ್ ದಿನಾಂಕ 2, 3 ಕನಕಗಿರಿಯ ಉತ್ಸವದ ಪ್ರಚಾರಕ್ಕೆ ವಾಹನವನ್ನು ಕೊಪ್ಪಳ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿಯೂ ಹಾಗೂ ಗ್ರಾಮ ಹಳ್ಳಿಗಳಲ್ಲಿ ವಾಹನ ಸಂಚರಿಸಿ ಸರ್ವ ಜನರಿಗೆ ಸ್ವಾಗತಕ್ಕಾಗಿ ಕನಕಗಿರಿಯ ಉತ್ಸವದ ಪ್ರಚಾರ ಮಾಡಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕನಕಗಿರಿ ತಾಲೂಕು ಆಡಳಿತ ಅಧಿಕಾರಿ ವಿಶ್ವನಾಥ್ ಮುರಡಿ, ಗ್ರೇಡ್ 2 ತಹಸೀಲ್ದಾರ್ VH Horapete, ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ ಬಿ ಕಂದುಕೂರ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ದತ್ತಾತ್ರೇಯ ಹೆಗಡೆ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಗಂಗಾಧರ ಸ್ವಾಮಿ, ಕಾಂಗ್ರೆಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷರಾದ ರವಿ ಪಾಟೀಲ್, ಭತ್ತದ ಶರಣಪ್ಪ, ಪ್ರಶಾಂತ್ ತೆಗ್ಗಿನಮನಿ, ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಅನಿಲ್ ಬಿಜ್ಜಳ್, ಹನುಮಂತ್ ಬಸರಿಗಿಡ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಊರಿನ ಹಿರಿಯ ಮುಖಂಡರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಮಾರ್ಚ್ 2, 3ನೇ ತಾರೀಕಿಗೆ ಕನಕಗಿರಿ ಉತ್ಸವ ವಿಜೃಂಭಣೆಯಿಂದ ಆಚರಣೆಗಾಗಿ ಮಾನ್ಯ ಉಸ್ತುವಾರಿ ಸಚಿವರ ಒಂದು ಆದೇಶದ ಮೇರೆಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಸಹಾಯಕ ಆಯುಕ್ತರ ಒಂದು ಆದೇಶದ ಮೇರೆಗೆ ಈ ಒಂದು ವಾಹನವನ್ನು ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತು ಗ್ರಾಮಗಳಲ್ಲಿ ಮತ್ತು ಸಿಟಿಗಳಲ್ಲಿ, ಕನಕಗಿರಿ, ಗಂಗಾವತಿ, ಕಾರಟಗಿ ಪಟ್ಟಣಗಳಲ್ಲಿ ಈ ಒಂದು ವಾಹನಗಳು ಅಡ್ಡಾಡಿ ಈ ಕನಕಗಿರಿ ಉತ್ಸವದ ಒಂದು ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಒಂದು ವಾಹನವನ್ನು ನಾವು ಇಂದು ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತಿನಿಂದ ಈ ವಾಹನ 3ನೇ ತಾರೀಕುವರೆಗೂ ಸುತ್ತಾಡಿ ಈ ಒಂದು ಕನಕಗಿರಿ ಉತ್ಸವದ ಬಗ್ಗೆ ಒಂದು ಪ್ರಚಾರವನ್ನು ಮಾಡಲಿದೆ ಅಂತ ಹೇಳ್ತಾ, ಈ ನಮ್ಮ ಇದಕ್ಕೆ ಕಾಂಗ್ರೆಸ್ನ ಮುಖಂಡರು ಮತ್ತು ತಾಲೂಕಿನ ಎಲ್ಲ ನಮ್ಮ ಸದಸ್ಯರು ಮತ್ತು ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರು ಮತ್ತು ಊರಿನ ಪ್ರಮುಖರು ಆಗಮಿಸಿ ಈ ಒಂದು ಚಾಲನೆ ನೀಡಿದ್ದಕ್ಕಾಗಿ ಧನ್ಯವಾದಗಳು. 3ನೇ ತಾರೀಕಿಗೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಕನಕಗಿರಿ ಪಟ್ಟಣದ ಸುತ್ತಂತ ಇರುವಂಥ ಇದು ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಉತ್ಸವವನ್ನು, 2 ದಿವಸ ಉತ್ಸವವನ್ನು ಯಶಸ್ವಿಗೊಳಿಸಬೇಕಂತ ಕೋರಿದ. ಅವತ್ತು ನಿಮಗೆಲ್ಲರಿಗೂ ಪ್ರಸಾದ ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಇರುತ್ತದೆ ಎಂದು.